ದೇಶದ ಜನರಿಗೆ ಇವತ್ತಿಂದ ಬಹಳ ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಅದೇನು ಅಂತ ಹೇಳಿದ್ರೆ, ಜಿ ಎಸ್ ಟಿಯ ಬೆಲೆಯನ್ನು ಇಳಿಸಿರುವಂಥದ್ದು, ಜಿ ಎಸ್ ಟಿ ಪ್ರಮಾಣದಲ್ಲಿ ಬಹಳ ದೊಡ್ಡ ಇಳಿಕೆಯನ್ನು ತಂದಿರುವಂಥದ್ದು, ಬಹಳ ದೊಡ್ಡ ಬದಲಾವಣೆ. ಸುಮಾರು ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಪ್ರಾಡಕ್ಟ್ಗಳು ಇವತ್ತಿನಿಂದ ಬೆಲೆ ಇಳಿಕೆ ಆಗಲಿಕ್ಕಿದೆ. ಜೊತೆಗೆ ಮಧ್ಯಮ ವರ್ಗಕ್ಕೆ ಇದೊಂದು ದೊಡ್ಡ ಗಿಫ್ಟ್ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮಲ್ಲೂ ಕೂಡ ಸಾಕಷ್ಟು ಗೊಂದಲಗಳಿದೆ. ಜಿ ಎಸ್ ಟಿ ಜಾರಿಯ ನಂತರ ಅದನ್ನು ಹೇಗೆ ಅದನ್ನು ಬದಲಾವಣೆ ಮಾಡುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಹೊರೆಯಾಗತ್ತೋ, ಕೇಂದ್ರ ಸರ್ಕಾರದ ಏಕಸ್ವಾಮ್ಯತೆಯನ್ನು ಅದು ಕಾಪಾಡಿಕೊಳ್ಳುತ್ತೋ, ಈ ಥರದ ಸಾಕಷ್ಟು ಪ್ರಶ್ನೆಗಳಿದೆ. ಇದೆಲ್ಲದರ ಬಗ್ಗೆ ಮಾತನಾಡೋಣ. ನಮ್ಮ ಜೊತೆಗೆ ಸಿ ಎ ನಾಗರಾಜ್ ಆಚಾರ್ಯ ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ತಮಗೂ ಕೂಡ ಗೊತ್ತಿದೆ, ಜಿ ಎಸ್ ಟಿ ಬದಲಾವಣೆ ಆಗಿರುವಂಥದ್ದು. ಪ್ರಮುಖವಾಗಿ ಎರಡೇ ಸ್ಲ್ಯಾಬ್, ಐದು ಪರ್ಸೆಂಟ್ ಮತ್ತು ಏಯ್ಟೀನ್ ಪರ್ಸೆಂಟ್ಗಳ ಸ್ಲ್ಯಾಬ್ಗಳನ್ನು ತಂದಿರುವಂಥದ್ದು. ಈ ಹಿಂದೆ ಇದ್ದಂಥ ಸ್ಲ್ಯಾಬ್ಗಳನ್ನು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಿದ್ದನ್ನು ತೆಗೆದಿರುವಂಥದ್ದು ದೊಡ್ಡ ಬದಲಾವಣೆಗೆ ನಾಂದಿ ಹಾಡಿದೆ. ಇದು ಮಧ್ಯಮ ವರ್ಗದ ಜನರಿಗೆ ಯಾವ ರೀತಿಯಾದಂಥ ಪ್ರಯೋಜನವನ್ನು ತರುತ್ತೆ ಅಂತ?
ಬಹಳಷ್ಟು ಮಹತ್ತರವಾದ ಒಂದು ಬದಲಾವಣೆ ಅಂತಲೇ ಹೇಳ್ಬೋದು. ತಮಗೆಲ್ಲರಿಗೂ ತಿಳಿದಿರೋ ಹಾಗೆ ಎರಡು ಸಾವಿರದ ಹದಿನೇಳು ಜುಲೈ ಒಂದರಿಂದ ಜಿ ಎಸ್ ಟಿ ಅನ್ನುವಂಥ ಒಂದು ಬದಲಾವಣೆ ಶುರುವಾಯಿತು. ಸುಮಾರು ಎಂಟು ವರ್ಷಗಳ ನಂತರ ಬಹುಶಃ ಪ್ರಧಾನಮಂತ್ರಿಗಳು ಒಂದು ದೊಡ್ಡದಾದ ಒಂದು ಉಡುಗೊರೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಮುನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚಿನ ವಸ್ತುಗಳು ಕಡಿಮೆ ಆಗ್ತಾ ಇದೆ, ಅದು ಕೂಡ ಇವತ್ತಿನಿಂದ ಅನ್ನುವಂಥದ್ದು ಜನಸಾಮಾನ್ಯರಿಗೆ, ಬಡವರ್ಗಕ್ಕೆ ಬಹಳ ಅನುಕೂಲಕರ ಆದ ಒಂದು ಬೆಳವಣಿಗೆ ಅಂತಲೇ ಈ ಮೂಲಕ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಯಾವ್ಯಾವ ಪ್ರಾಡಕ್ಟ್ಗಳು ಸರ್ ಮಾಮೂಲಾಗಿ ಹೇಳೋದಾದರೆ, ಒಂದಿಷ್ಟು ಜನರಲ್ ಆಗಿ ಮಧ್ಯಮ ವರ್ಗದ ಜನ ಆಗಿರ್ಬೋದು ಅಥವಾ ಸಾಮಾನ್ಯ ಜನರಾಗಿರ್ಬೋದು ಬಳಸುವಂಥ ಯಾವ್ಯಾವ ಪ್ರಾಡಕ್ಟ್ಗಳ ಬೆಲೆಯನ್ನು ಇಳಿಕೆ ಅಲ್ಲಿ ನಾವು ಇಲ್ಲಿ ಕಾಣ್ಬೋದು?
ಬಹುಶಃ ವಿತ್ತ ಸಚಿವರು ಒಂದು ಯೋಚನೆಯನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಈ ಬಾರಿ ಆ ರೇಟ್ ಆಫ್ ಟ್ಯಾಕ್ಸನ್ನು ಕಡಿಮೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಗೃಹ ಬಳಕೆ ವಸ್ತುಗಳಾಗಲಿ ಅಥವಾ ಸಾಮಾನ್ಯ ಹಾಗೂ ಮಧ್ಯಮ ವರ್ಗಕ್ಕೆ ಏನೇನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ತೆಗೆದುಕೊಂಡಿರುವ ನಿರ್ಧಾರ ಅಂತ ಹೇಳ್ಬೋದು. ಯಾಕೆ ಅಂದರೆ ಅತ್ಯಂತ ಯೋಚನಾತ್ಮಕವಾಗಿ ತೆಗೆದುಕೊಂಡಿರುವಂಥ ಒಂದು ನಿರ್ಧಾರನೇ. ಯಾಕಂದರೆ ಇಲ್ಲಿ ಗೃಹ ಬಳಕೆ ವಸ್ತುಗಳಾಗಲಿ ಅಥವಾ ಕನ್ಸ್ಟ್ರಕ್ಷನ್ಗೆ ಬೇಕಾಗುವಂಥ ಸಿಮೆಂಟ್ಗಳಾಗಲಿ ಅಥವಾ ಕಾರುಗಳ ವಿಚಾರದಲ್ಲೂ ಹಾಗೇನೆ. ಇತ್ತೀಚಿನ ದಿನಗಳಲ್ಲಿ ಕಾರುಗಳನ್ನು ಒಂದೊಂದು ಅತ್ ಅತ್ಯಗತ್ಯವಾದ ಒಂದು ವಸ್ತು ಆಗಿರೋದ್ರಿಂದ ಸಣ್ಣ ಕಾರುಗಳ ಬೆಲೆಗಳಲ್ಲಿ ಗಣನೀಯವಾದ ಇಳಿಕೆಯನ್ನು ಮಾಡಿದ್ದಾರೆ. ಅದೇ ರೀತಿ ಮುಖ್ಯವಾಗಿ ನಾವು ಅಂದ್ಕೋಬೇಕಿಲ್ಲಿ ಹೆಲ್ತ್ ಸೆಕ್ಟ್ರಲ್ಲಿ ಇನ್ಶೂರೆನ್ಸ್ ಪ್ರೀಮಿಯಮ್ ಆಗಲಿ, ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಮ್ ಆಗಲಿ ಎರಡನ್ನೂ ಕೂಡ ವಿದೌಟ್ ಜಿ ಎಸ್ ಟಿ ಮಾಡಿರುವಂಥದ್ದು ಅತ್ಯಂತ ಸ್ವಾಗತಾರ್ಹವಾದ ಒಂದು ವಿಚಾರ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಮಧ್ಯಮ ವರ್ಗಕ್ಕೆ ಹಾಗೂ ಬಡ ವರ್ಗಕ್ಕೆ ಇದೊಂದು ಕೊಡುಗೆ ಅಂತಲೇ ಹೇಳ್ಬೋದು. ಸೊ ಈ ನಿಟ್ಟಿನಲ್ಲಿ ಇದೊಂದು ಮಹತ್ತರವಾದ ಗಣನೀಯವಾದ ಒಂದು ಬೆಳವಣಿಗೆ, ಬಹುಶಃ ಆರ್ಥಿಕ ವಲಯದಲ್ಲಿ ಎಲ್ಲರೂ ಕೂಡ ಮೆಚ್ಚಿಕೊಳ್ಳುವಂಥದ್ದು. ಪಕ್ಷ ಯಾವುದೇ ಇದ್ದರೂ ಕೂಡ ಸಾಮೂಹಿಕವಾಗಿ ಒಪ್ಕೊಳ್ಳುವಂತಹ ಒಂದು ನಡೆ ಅಥವಾ ನಿರ್ಧಾರ ಅಂತ ಮನಬಿಚ್ಚಿ ಹೇಳುವಂಥ ಒಂದು ವಿಚಾರ ಆಗಿದೆ.
ಸರ್, ನಾವೀಗ ಸಾಕಷ್ಟು ನೋಡ್ತೀವಿ, ಒಂದು ದೇಶದ ಆರ್ಥಿಕ ಆರ್ಥಿಕತೆ ನಿಂತಿರುವಂಥದ್ದೇ ದೇಶದ ತೆರಿಗೆಯ ಮೇಲೆ. ಆ ತೆರಿಗೆಯನ್ನು ಸಡನ್ನಾಗಿ ನಾವು ಜಿ ಎಸ್ ಟಿಗೆ ತೆಗೆದುಕೊಂಡು ಬಂದಾಗಲೇ ನಮ್ಮಲ್ಲಿ ಸಾಕಷ್ಟು ಟ್ಯಾಕ್ಸ್ಗಳಿತ್ತು, ಸರ್ವಿಸ್ ಟ್ಯಾಕ್ಸು, ಸಾಕಷ್ಟು ಎಕ್ಸ್ಪೋರ್ಟ್ ಇಂಪೋರ್ಟ್ ಟ್ಯಾಕ್ಸ್ಗಳು, ಈ ಥರ ಸಾಕಷ್ಟು ಟ್ಯಾಕ್ಸ್ಗಳನ್ನೆಲ್ಲವನ್ನು ತೆಗೆದು ನಾವು ಜಿ ಎಸ್ ಟಿ ಅಂತ ಹೇಳಿ ಒಂದೇ ಮಾಡಿದ್ವಿ.
ಈ ಒಂದೇ ಟ್ಯಾಕ್ಸ್ ಮಾಡಿದ ನಂತರ ನಮ್ಗೆ ಆಗಲೇ ಆತಂಕ ಇತ್ತು, ಈ ಜಿ ಎಸ್ ಟಿ ಅನ್ನುವಂಥದ್ದೇ ತಪ್ಪಿಸುವಂಥವರೆಲ್ಲ ಸಾಕಷ್ಟು ಜನ ಇರ್ತಾರೆ ಅಂತ. ಈಗ ಮತ್ತೆ ಅದನ್ನು ಕಡಿಮೆ ಮಾಡುವಂಥ ಸಂದರ್ಭದಲ್ಲಿ ನಮಗೆ ದೊಡ್ಡ ಆತಂಕ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಎಲ್ಲಿ ಈ ಜಿ ಎಸ್ ಟಿ ನಮ್ಮ ದೇಶಕ್ಕೆ ಕಡಿಮೆ ಮಾಡಿದ ತಕ್ಷಣ ಹೊರೆ ಆಗುತ್ತೆ ಅಂತ. ಯಾಕಂದರೆ ನಮ್ಮ ಬಜೆಟ್ನಲ್ಲಿ ನಾವು ತೆರಿಗೆಯನ್ನು ಇಟ್ಟುಕೊಂಡೇ ಈ ಜಿ ಎಸ್ ಟಿಯನ್ನು ಇಷ್ಟು ಕಲೆಕ್ಷನ್ ಆಗುತ್ತೆ ಅನ್ನುವಂಥದ್ದನ್ನು ಇಟ್ಕೊಂಡೇ ನಾವು ಪ್ಲ್ಯಾನ್ ಮಾಡಿರ್ತೀವಿ. ದೇಶಕ್ಕೆ ಹೊರೆ ಆಗಲ್ವಾ ಈ ಕಡಿಮೆ ಮಾಡೋದ್ರಿಂದಾಗಿ?
ಒಂದೇ ದೇಶ, ಒಂದೇ ತೆರಿಗೆ, ಒಂದೇ ಮಾರುಕಟ್ಟೆ ಎನ್ನುವಂಥ ಒಂದು ವಿಭಿನ್ನವಾದ ಕಲ್ಪನೆಯೊಂದಿಗೆ ಶುರುವಾದಂಥ ಕಾನ್ಸೆಪ್ಟೇ ಈ ಜಿ ಎಸ್ ಟಿ. ಸುಮಾರು ಇಪ್ಪತ್ತೆರಡು ತರಹದ ತೆರಿಗೆ ಇತ್ತು. ಅದೆಲ್ಲವನ್ನು ತೆಗೆದು ಅದೆಲ್ಲವನ್ನು ಕಳೆದು ಬಹುಶಃ ಒಂದು ಜಿ ಎಸ್ ಟಿಯನ್ನು ಇಂಟ್ರೊಡ್ಯೂಸ್ ಮಾಡಿದಾಗಲೇ ಇಡೀ ಆರ್ಥಿಕ ವಲಯಕ್ಕೆ ಒಂದು ದೊಡ್ಡ ಅನುಮಾನವಿತ್ತು, ಇದು ಯಾವ ರೀತಿ ಕಾಂಪನ್ಸೇಟ್ ಆಗ್ಬೋದು, ಭಾರತದ ಜಿ ಡಿ ಪಿ ಹೇಗೆ ಬದಲಾವಣೆ ಆಗ್ಬೋದು, ತೊಂದರೆ ಕೊಡುತ್ತಾ ಅನ್ನುವಂಥ ಒಂದು ದೊಡ್ಡ ಆತಂಕ ಇತ್ತು. ಅಂದು ಬಹುಶಃ ಇದೆಲ್ಲವನ್ನು ಮೀರಿ ಸುಮಾರು ತಿಂಗಳಿಗೆ ಎರಡು ಲಕ್ಷದ ಕೋಟಿಗಿಂತಲೂ ಹೆಚ್ಚಿನ ತೆರಿಗೆಯನ್ನು ಸಂಗ್ರಹಿಸ್ತಾ ಇದೆ ಇದೊಂದು ಈ ಜಿ ಎಸ್ ಟಿ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ತಾವು ಗಮನಿಸಬೇಕಿಲ್ಲಿ ಎಲ್ಲ ಮುನ್ನೂರ ಎಪ್ಪತ್ತು ವಸ್ತುಗಳಿಗಿಂತಲೂ ಹೆಚ್ಚಿನ ವಸ್ತುಗಳ ಜಿ ಎಸ್ ಟಿ ಕಡಿಮೆ ಆದಾಗ ಎಲ್ಲಿ ರಾಜ್ಯಕ್ಕೆ ಆಗುವಂಥ ಆದಾಯ ಕಡಿಮೆ ಆಗುತ್ತಾ, ದೇಶಕ್ಕಾಗುವಂಥ ತೆರಿಗೆ ಕಡಿಮೆ ಆಗುತ್ತಾ ಅಂತ ನೋಡಿದರೆ ಇಲ್ಲೊಂದು ಬಹಳ ಸೂಕ್ಷ್ಮವಾದ ವಿಚಾರ ನಾನಿಲ್ಲಿ ಅಬ್ಸರ್ವ್ ಮಾಡಿದ್ದೀನಿ. ಒಬ್ಬ ಆರ್ಥಿಕ ವಿಶ್ಲೇಷಕನಾಗಿ ನಾನು ಯೋಚನೆ ಮಾಡಿದಾಗ ಇಲ್ಲಿ ಹದಿನೆಂಟು ಇರುವಂತಹ ಟ್ಯಾಕ್ಸಸ್ ಹಾಗೆ ಉಳ್ಕೊಂಡಿದೆ, ಹನ್ನೆರಡು ಪರ್ಸೆಂಟ್ ಏನಿದೆ ಟ್ಯಾಕ್ಸಸ್ ಎಲ್ಲ ಐದು ಪರ್ಸೆಂಟಿಗೆ ಬಂದಿದೆ. ಇಲ್ಲಿ ಭಾರತದ ವಸ್ತುಗಳ ಟ್ಯಾಕ್ಸಸ್ಸಲ್ಲಿ ಸುಮಾರು ಅರವತ್ತಾರು ಪರ್ಸೆಂಟ್ ತೆರಿಗೆ ಏನಿದೆ ಅದು ಹದಿನೆಂಟು ಪರ್ಸೆಂಟ್ ಶೇಕಡ ತೆರಿಗೆಯಲ್ಲಿ ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾದ್ರೆ ಹದಿನೆಂಟು ಶೇಕಡದಲ್ಲಿ ಯಾವ್ಯಾವ ತೆರಿಗೆಗಳು ಬರ್ತಾಯಿತ್ತು, ಯಾವ್ಯಾವ ವಸ್ತುಗಳು ಬರ್ತಾಯಿತ್ತು, ಅದರಲ್ಲಿ ರಿಡಕ್ಷನ್ ಆಗಿಲ್ಲ. ಹಾಗಾಗಿ ನಮಗೆ ಮೇಜರ್ ಆಗಿ sixty six percent of the revenue is untouched, ಅಲ್ಲಿ ಯಾವುದೇ ರೀತಿಯ ಕುಂಠಿತ ಆಗೋದಿಲ್ಲ. ಇನ್ನು ಟ್ವೆಲ್ ಪರ್ಸೆಂಟ್ ಇರುವಂಥದ್ದು ನೈಂಟಿ ನೈನ್ ಪರ್ಸೆಂಟ್ ಆಫ್ ವಸ್ತುಗಳು ಇಪ್ಪ ಹನ್ನೆರಡು ಶೇಕಡದಲ್ಲಿ ಯಾವ್ದು ಯಾವ್ದಿತ್ತು ಅದು ಐದಕ್ಕೆ ಬಂದಿರೋದ್ರಿಂದ ಅಲ್ಲಿ ವಾಲ್ಯೂಮ್ ಏನಿದೆ ಅದು ಅಂಥದ್ದೇನು ದೊಡ್ಡ ಒಂದು ವಾಲ್ಯೂಮ್ ಏನು ಇರಲಿಲ್ಲ. ಹಾಗಾಗಿ ಓವರಾಲ್ ಇಂಪ್ಯಾಕ್ಟ್ ಕಡಿಮೆ ಆದರೂ ಕೂಡ ಇದು ಅಂತಿಮವಾಗಿ ನಾವು ಅಂದುಕೊಂಡುವಷ್ಟು ದೊಡ್ಡ ಮಟ್ಟಿನ ಕುಂಠಿತ ಆಗಲಿಕ್ಕಿಲ್ಲ ಒಂದು. ಎರಡನೇದಾಗಿ ಇಲ್ಲಿ ಏನಾಗುತ್ತೆ ಅಂದರೆ the finance minister ಒಂದು ಉದ್ದೇಶ ಏನಿದೆ, ಈ ಟ್ಯಾಕ್ಸ್ ನೆಟ್ಟನ್ನು ಹೆಚ್ಚು ಮಾಡುವಂಥದ್ದು. ಅತ್ಯಂತ ಹೆಚ್ಚಿಗೆ ಜನರನ್ನು ಈ ತೆರಿಗೆಯಲ್ಲಿ ಕವರ್ ಮಾಡಿದಾಗ, ಕಡಿಮೆ ರೇಟ್ ಆಫ್ ಟ್ಯಾಕ್ಸ್ ಇದ್ದಾಗ ನಂಬರ್ ಆಫ್ ರಿಜಿಸ್ಟ್ರೇಷನ್ಸ್ ಜಾಸ್ತಿ ಆಗುತ್ತೆ, ವಾಲ್ಯೂಮ್ ಆಫ್ ಟ್ರಾನ್ಸಾಕ್ಷನ್ಸ್ ಜಾಸ್ತಿ ಆಗುತ್ತೆ, ಆದಾಯ ಕೂಡ ಹೆಚ್ಚಾಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಇಡೀ ಏನು ನಮ್ಮ ಆರ್ಥಿಕ ವಲಯದಲ್ಲಿ ಊಹೆ ಏನಿದೆ, ಏನು ಶಾರ್ಟೇಜ್ ಬರುತ್ತೆ ಮುಂದಿನ ಆರು ತಿಂಗಳಲ್ಲಿ, ಆರು ತಿಂಗಳಿಂದ ಒಂಬತ್ತು ತಿಂಗಳ ಒಳಗಡೆ ಏನು ಶಾರ್ಟೇಜ್ ಆಗುತ್ತೆ ಅದು ಕವರ್ ಆಗುತ್ತೆ ಅನ್ನುವಂಥ ಎಲ್ಲ ವಿಶ್ವಾಸಗಳು ಕೂಡ ಆರ್ಥಿಕ ವಲಯದಲ್ಲಿ ಬರ್ತಾ ಇದೆ. ಇದೊಂದು ಸ್ವಾಗತಾರ್ಹ ನಡೆ ಅಂತಲೇ ನಾವೆಲ್ಲರೂ ಕೂಡ Welcome ಮಾಡ್ತಾ ಇದ್ದೀವಿ.
ಇದರಿಂದ ಈಗ ರಾಜ್ಯಕ್ಕಾಗ್ಬೋದು ಅಥವಾ ದೇಶಕ್ಕಾಗ್ಬೋದು ಯಾವುದೇ ರೀತಿಯಾದಂಥ ನಷ್ಟ ಆಗಲ್ಲ ಅಂತ ತಾವು ಹೇಳ್ತಾ ಇರುವಂಥದ್ದು.
ಮುಂದಿನ ಆರರಿಂದ ಒಂಬತ್ತು ತಿಂಗಳ ಅವಧಿಯಲ್ಲಿ ಖಂಡಿತವಾಗಿ ನಷ್ಟ ಆಗುತ್ತೆ. ಬಟ್ ತಾವು ಅಂದುಕೊಂಡಂತಹ ಒಂದು ಮಟ್ಟದಲ್ಲಿ ನಷ್ಟ ಆಗದೇ ಇದ್ದರೂ ಕೂಡ ತಾವು ಏನು ಇಲ್ಲಿ ತನಕ ನಮ್ಮ ರೇಷ್ಯೋ ಬರ್ತಾ ಇದೆ, ಸೆಂಟ್ರಲಿಂದ ಸ್ಟೇಟಿಗೆ ಏನು ರೇಷ್ಯೋ ರೇಷ್ಯೋ ಬರ್ತಾ ಇದೆ, ಆದಾಯ ಬರ್ತಾ ಇದೆ, ಅದರಲ್ಲಿ ಖಂಡಿತವಾಗಿಯೂ ಮುಂದಿನ ಆರು ತಿಂಗಳಿಂದ ಒಂಬತ್ತು ತಿಂಗಳ ಅವಧಿಗಳಲ್ಲಿ ಕುಂಠಿತ ಆದರೂ ಕೂಡ ನಂತರದ ದಿನಗಳಲ್ಲಿ ಇದು ಕಾಂಪನ್ಸೇಟ್ ಆಗ್ತಾ ಹೋಗುತ್ತೆ. ಫೈನಾನ್ಸ್ ಮಿನಿಸ್ಟರ್ ಕೂಡ ಈ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಯಾವುದೇ ರೀತಿಯ ನಾವು ಶಾರ್ಟೇಜ್ ಆಗಲಿ, ಅದು ಸ್ಟೇಟಿಗೆ ಮಾತ್ರವಲ್ಲದೆ ಸೆಂಟ್ರಲ್ಗೂ ಕೂಡ ಇದು ಅಂತಿಮವಾಗಿ ಟೋಟಲ್ ರೆವೆನ್ಯೂ ಕಡಿಮೆ ಆಗ್ತಾ ಇರೋದ್ರಿಂದ ಆ ಕೇಂದ್ರದಲ್ಲಿ ಯಾವುದೇ ರೀತಿಯ ಕಾಂಪನ್ಸೇಷನ್ ಮಾಡೋದಿಲ್ಲ ಅಂತಲೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ನಮ್ಮ ರಾಜ್ಯ ಸರ್ಕಾರಕ್ಕೆ ಕೊಂಚ ಮಟ್ಟಿನ ಹಿನ್ನಡೆ ಆದರೂ ಕೂಡ ಮುಂದಿನ ಆರು ತಿಂಗಳಿಂದ ಒಂಬತ್ತು ತಿಂಗಳ ಅವಧಿಯಲ್ಲಿ ಏನು ಶಾರ್ಟೇಜ್ ಇದೆ ಆಟೋಮ್ಯಾಟಿಕಲಿ ಬೈ ನ್ಯಾಚುರಲ್ ಪ್ರೋಸೆಸ್ ಅದು ಅಲ್ಲಿಂದ ಅಲ್ಲಿಗೆ ಸರಿಯಾಗುತ್ತೆ ಅನ್ನುವಂಥದ್ದು ನಮ್ಮ ಕ್ಯಾಲ್ಕುಲೇಷನ್ಸ್ ಇದೆ.
ಸರ್, ಈಗ ಮುಖ್ಯವಾಗಿ ನಾವು ಈ ಜಿ ಎಸ್ ಟಿ ಅಂತ ಬಂದಾಗ ಪೆಟ್ರೋಲ್ ಮತ್ತು ಡೀಸೆಲ್ಲು ಮದ್ಯವನ್ನು ಜಿ ಎಸ್ ಟಿ ವ್ಯಾಪ್ತಿಗೆ ಸೇರಿಸಬೇಕು ಅನ್ನುವಂಥದ್ದು ಸಾಕಷ್ಟು ಬಹಳ ಹಿಂದಿನಿಂದಲೂ ಕೂಡ ಇದ್ದಂಥ ಚರ್ಚೆ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ತೆರಿಗೆಯ ಸಂದರ್ಭದಲ್ಲಿ ನಾವು ಈ ಪೆಟ್ರೋಲು ಡೀಸೆಲ್ಗಳ ಬೆಲೆಯನ್ನು ಇದರ ವ್ಯಾಪ್ತಿಗೆ ತಂದು ಅಥವಾ ಅದನ್ನು ಕಡಿಮೆ ಮಾಡುವಂಥ ಕೆಲಸವನ್ನು ಮಾಡಿದ್ರೆ ನೀವು ಯಾವುದಕ್ಕೂ ದಿನಬಳಕೆಯ ವಸ್ತುಗಳಿಗೆ ಕಡಿಮೆ ಮಾಡಬೇಕಾಗೇ ಇಲ್ಲ. ಆಟೋಮೆಟಿಕ್ ಆಗಿ ಅದು ಸರಕು ಸಾಗಣೆ ವೆಚ್ಚದಲ್ಲಿ ಏನು ವೆಚ್ಚ ಆಗುತ್ತೋ ಅದನ್ನು ಕಡಿಮೆ ಮಾಡ್ಬೋದು, ಮತ್ತು ಈಸಿಯಾಗಿ ಎಲ್ಲ ಪ್ರಾಡಕ್ಟ್ಗಳ ಬೆಲೆಯನ್ನು ಕಡಿಮೆ ಮಾಡ್ಬೋದು. ಯಾಕೆ ಇದನ್ನು ಇನ್ನೂ ಕೂಡ ಸರ್ಕಾರ ಈ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಇದನ್ನು ಈ ವ್ಯಾಪ್ತಿಗೆ ಯಾಕೆ ತರ್ತಾ ಇಲ್ಲ? ತಾವು ಒಬ್ಬ ಆರ್ಥಿಕ ತಜ್ಞರಾಗಿ ಏನು ಹೇಳ್ತೀರಾ ಇದ್ರ ಬಗ್ಗೆ?
ಬಹಳ ಉತ್ತಮವಾದ ಪ್ರಶ್ನೆ. ಬಹುಶಃ ಇಡೀ ದೇಶದ ಎಲ್ಲ ಸಾರ್ವಜನಿಕರಲ್ಲಿ ಇರು ಇದ್ದಿದ್ದಂಥ ಒಂದು ಪ್ರಶ್ನೆ ಇದು. ಇಲ್ಲಿ ಬಹಳ ಮುಖ್ಯವಾಗಿ ಇಷ್ಟೆಲ್ಲ ಬದಲಾವಣೆ ಮಾಡಿದರು, ಯಾಕೆ ಪ್ರಧಾನಮಂತ್ರಿಗಳಾಗಲಿ ಅಥವಾ ವಿತ್ತ ಸಚಿವರಾಗಲಿ ಈ ಒಂದು ಪ್ರಪೋಸಲ್ ಮಾಡಿಲ್ಲ ಅಂದರೆ ಒಂದು ಟೆಕ್ನಿಕಲ್ ಆದ ಉತ್ತರ ಇದೆ, ಒಂದು ತಾಂತ್ರಿಕವಾದ ಸಮಸ್ಯೆ ಇದೆ. ಈ ಪೆಟ್ರೋಲ್ ಮತ್ತು ಡೀಸೆಲ್ ಮತ್ತು ಮದ್ಯ ವಿಚಾರಕ್ಕೆ ಬಂದಾಗ ಅದು ಸ್ಟೇಟ್ ಕಂಟ್ರೋಲಲ್ಲಿದೆ. ಒಂದು ವೇಳೆ ಇದನ್ನು ಸ್ಟೇಟಿಂದ ತೆಗೆದು ಸೆಂಟ್ರಲ್ಗೆ ಜಿ ಎಸ್ ಟಿಗೆ ಬರಬೇಕು ಅಂದರೆ ಅದರಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಬೇಕಾಗತ್ತೆ. ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ ಇರೋದ್ರಿಂದ ಇದನ್ನು ಪಾರ್ಲಿಮೆಂಟರಿ ಡಿಸಿಷನ್ಸ್ ಆಗಿ ಬರಬೇಕಾಗತ್ತೆ. ಮತ್ತು ಇವನ್ ಲಿಕ್ಕರ್ ಆ್ಯಕ್ಟ್ಸ್ಗಳಾಗಲಿ ಅಥವಾ ಪೆಟ್ರೋಲ್ ರಿಲೇಟೆಡ್ ಕಾಯ್ದೆಗಳಲ್ಲಾಗಲಿ ಬದಲಾವಣೆಗಳು ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇದೊಂದು ಬಹಳ ದೊಡ್ಡದಾದ ಒಂದು ನಿರ್ಧಾರ. ಇದಕ್ಕೆ ಎಲ್ಲ ಸರ್ಕಾರಗಳ ಅನುಮತಿ ಬೇಕಾಗೋದ್ರಿಂದ ಇದನ್ನು ಅಷ್ಟು ಸುಲಭವಾಗಿ ಇದನ್ನು ಜಿ ಎಸ್ ಟಿ ವ್ಯಾಪ್ತಿಗೆ ತರಲಿಕ್ಕೆ ಬಹಳ ಕಷ್ಟ ಆಗೋ ಕಾರಣದಿಂದ ಈ ಹಂತದಲ್ಲಿ ಅದನ್ನು ನಮ್ಮ ವಿತ್ತ ಸಚಿವರಾಗಲಿ ಅಥವಾ ಪ್ರಧಾನಮಂತ್ರಿಗಳಾಗಲಿ ಆ ಬಗ್ಗೆ ಅದರ ಸೂಕ್ಷ್ಮವನ್ನು ಅರಿತುಕೊಂಡೇನೆ ಈ ಪೆಟ್ರೋಲ್ ಡೀಸೆಲ್ ಮತ್ತು ಮದ್ಯವನ್ನು ಜಿ ಎಸ್ ಟಿಗೆ ತಂದಿಲ್ಲ. ಹಾಗೆ ಇನ್ನೂ ಒಂದು ಬಹಳ ಮುಖ್ಯವಾದ ವಿಚಾರ ಏನಂದರೆ, ಇದನ್ನು ಮುಂದಿನ ದಿನಗಳಲ್ಲಿ ಅಷ್ಟು ಸುಲಭವಾಗಿ ತರಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಇವತ್ತು ಈ ಜಿ ಎಸ್ ಟಿ ಸಿಸ್ಟಮ್ ಏನಿದೆ ಇದು ಸೆಂಟ್ರಲೈಸ್ಡ್ ಕಂಟ್ರೋಲ್ ಸಿಸ್ಟಮ್ ಆಗಿದೆ. ಜಿ ಎಸ್ ಟಿ ಕೌನ್ಸಿಲಲ್ಲಿ ಬಹುಶಃ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿದ್ದರೂ ಕೂಡ ಅಲ್ಲಿ ನಿರ್ಧಾರಗಳು ಜಿ ಎಸ್ ಟಿ ಕೌನ್ಸಿಲ್ನ ಆಗಿರೋದ್ರಿಂದ ಏನಾಗುತ್ತೆ ಅಂದರೆ, ಈ ಸದ್ಯಕ್ಕೆ ರಾಜ್ಯಕ್ಕಿರುವ ಏಕೈಕ ದಾರಿ, ಆದಾಯದ ವಿಚಾರದಲ್ಲಿ ಏಕೈಕ ದಾರಿ ಏನು ಅಂದರೆ ಕೇವಲ ಈ ಈ ಮೂರ್ನಾಲ್ಕು ವಿಚಾರಗಳು, ಮೂರ್ನಾಲ್ಕು ವಿಭಾಗದಿಂದ ಮಾತ್ರ ಆದಾಯ ಬರ್ತಾ ಇದೆ. ಒಂದು ವೇಳೆ ಪೆಟ್ರೋಲ್ ಡೀಸೆಲ್ ಕೂಡ ಆ ಕಡೆ ಹೋದರೆ, ಜಿ ಎಸ್ ಟಿ ವ್ಯಾಪ್ತಿಗೆ ಬಂದರೆ ರಾಜ್ಯಗಳ ಸ್ವಾಯತ್ತತೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ರಾಜ್ಯಕ್ಕೆ ಯಾವುದೇ ರೀತಿಯ ಆದಾಯವು ಸೆಲ್ಫ್ ಸಸ್ಟೈನ್ಡ್ ಆದಾಯ ಇಲ್ಲದೆ ಇರೋದ್ರಿಂದ ಈ ಈ ಒಂದು ಸಿಸ್ಟಮ್ ಏನಿದೆ ಪೆಟ್ರೋಲ್, ಡೀಸೆಲ್ ಅಥವಾ ಮದ್ಯದ ವಿಚಾರದಲ್ಲಿ ಈ ಟ್ಯಾಕ್ಸಸ್ ಏನಿದೆ ಅದು ಸ್ಟೇಟ್ ಕಂಟ್ರೋಲಲ್ಲೇ ಮುಂದುವರಿತದೆ ಅನ್ನುವಂಥದ್ದು ನಮ್ಮ ಊಹೆ ಆಗಿರ್ತದೆ. ಹಾಗಾಗಿ ಬಹುಶಃ ರಾಜ್ಯ ಸರ್ಕಾರಕ್ಕೆ ಅದೊಂದು ಒಂದು ವೇಳೆ ಅದನ್ನು ಜಿ ಎಸ್ ಟಿ ವ್ಯಾಪ್ತಿಗೆ ತಂದರೆ ರಾಜ್ಯ ಸರ್ಕಾರಗಳಿಗೆ ಒಂದು ದೊಡ್ಡ ಹಿನ್ನಡೆ ಆಗಲಿಕ್ಕಿದೆ ಅನ್ನುವಂಥ ಒಂದು ಪ್ರತಿರೋಧ ಇರೋದರಿಂದ ಜಿ ಎಸ್ ಟಿ ಅನ್ನುವಂಥದ್ದು ಈ ಎರಡು ಈ ಮೂರು ಪ್ರಾಡಕ್ಟ್ಗಳಿಗೆ ಇನ್ನೂ ಕೂಡ ಬಂದ್ ಬಂದಿಲ್ಲ, ಬರುವಂಥದ್ದು ಕೂಡ ಸ್ವಲ್ಪ ಕಷ್ಟ ಸಾಧ್ಯ ಅಂತಲೇ ಈ ಈ ಹಂತದಲ್ಲಿ ಹೇಳುವಂಥದ್ದು.
ಸರ್, ಇಲ್ಲಿ ಮುಖ್ಯವಾಗಿ ಮತ್ತೊಂದು ಕೂಡ ಪ್ರಶ್ನೆ ಇದೆ. ಯಾಕೆಂದರೆ ತೆರಿಗೆ ಕಟ್ಟುವಂಥ ಸಂದರ್ಭದಲ್ಲೂ ಕೂಡ ಇದು ನೀವು ಮಾಮೂಲಿಯಾಗಿ ಸ್ಯಾಲ್ರಿಗೆ ಕಟ್ಟುವಂಥ ಸಂದರ್ಭದಲ್ಲಾಗಿರ್ಬೋದು ಅಥವಾ ಬಿಸ್ನೆಸ್ ಟ್ಯಾಕ್ಸನ್ನು ಕಟ್ಟುವಂಥ ಸಂದರ್ಭದಲ್ಲೂ ಕೂಡ ಒಂದು ದೊಡ್ಡ ಬೇಜಾರಿನ ಸಂಗತಿ ಏನು ಅಂತ ಹೇಳಿದ್ರೆ, ಇದ್ದವರಿಂದನೇ ಜಾಸ್ತಿ ತಗೊಳ್ತಾರೆ, ಇದ್ದವರಿಂದನೇ ಜಾಸ್ತಿ ತೆರಿಗೆಯನ್ನು ಮತ್ತೆ ಮತ್ತೆ ಕಟ್ಟಿಸ್ಕೋತಾ ಇದ್ದಾರೆ ಅನ್ನುವಂಥದ್ದು ಒಂದು ಆರೋಪ ಇದೆ. ಜಸ್ಟ್ ಈಗ ನೋಡಿದ್ರೆ ಈ ಜಿ ಎಸ್ ಟಿಯಲ್ಲಿ ಎಲ್ಲವನ್ನ ಕಡಿಮೆ ಮಾಡಿದ್ದಾರೆ, ಮಧ್ಯಮ ವರ್ಗದವರಿಗೆಲ್ಲ ನಾವು ಯೂಸ್ ಆಗುತ್ತೆ ಅಂತೆಲ್ಲ ಅಂದ್ಕೊಳ್ತೀವಿ. ಮತ್ತೊಂದು ಕಡೆ ಎಲ್ಲೊಂದು ಕಡೆ ತಂಬಾಕು ಉತ್ಪನ್ನಗಳು ಜೊತೆಗೆ ಐಷಾರಾಮಿ ಕಾರುಗಳ ದರ ಈ ಥರದಕ್ಕೆಲ್ಲ ನಲವತ್ತು ಪರ್ಸೆಂಟಿಗೆ ಏರಿಕೆ ಆಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೈ ಲಕ್ಸುರಿ ಪ್ರಾಡಕ್ಟ್ಸ್ ಮತ್ತು ಸಿನ್ ಪ್ರಾಡಕ್ಟ್ಸ್ ಅಂತ ನಾವೇನು ಹೇಳ್ತೀವಿ, ಆರೋಗ್ಯಕ್ಕೆ ಮಾರಕವಾದ ಕೆಲವೊಂದು ವಸ್ತುಗಳು. ತಾವಾಗಲೇ ಒಂದು ಪ್ರಶ್ನೆ ಕೇಳಿದ್ರಿ, ಇದು ಆದಾಯಕ್ಕೆ ಕುಂಠಿತವಾಗುತ್ತಾ ಅಂತ. ಯಾವುದೇ ಒಂದು ನಿರ್ಧಾರ ತಗೊಳ್ಳುವಾಗ ಬಡವರ್ಗ ಹಾಗೂ ಮಧ್ಯಮ ವರ್ಗವನ್ನು ಗಣನೆಗೆ ತೆಗೆದುಕೊಂಡಾಗ ದೇಶದ ಆದಾಯ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ದೇಶಕ್ಕೆ ಒಂದು ಆರ್ಥಿಕ ವಲಯದಲ್ಲಿ ಒಂದು ಲೆಕ್ಕಾಚಾರಗಳಿರುತ್ತೆ, ನನಗೆ ಇಷ್ಟು ಆದಾಯ ಬರಲೇಬೇಕಾಗುತ್ತೆ, ಇಲ್ಲ ಅಂದರೆ ಅದು ಮುಂದಿನ ದಿನಗಳಲ್ಲಿ ತೊಂದರೆ ಆಗೋ ಕಾರಣದಿಂದ ಯಾವುದಾದ್ರೂ ಒಂದು ವಸ್ತುಗಳನ್ನು ಕಡಿಮೆ ಮಾಡಿದಾಗ ಇನ್ನೊಂದು ವಸ್ತುವಿಗೆ ಹೆಚ್ಚಾಗಿ ಮಾಡಲೇಬೇಕಾಗತ್ತೆ. ಸೊ ಇದು it is a natural process or natural course course ಆಗಿರೋದ್ರಿಂದ ಇಲ್ಲಿ ಏನಾಗಿದೆ, ನಾ ಏನು ಶಾರ್ಟೇಜ್ ಆಗ್ತಾ ಇದೆ ಆದಾಯಗಳು, ಅದನ್ನು ಈ ಸಿನ್ ಪ್ರಾಡಕ್ಟ್ಸ್ ಮೇಲೆ ಕಲೆಕ್ಷನ್ ಮಾಡಿರುವಂಥದ್ದು ಬೇಸಿಕ್ ಸ್ಟ್ರಾಟಜಿ ಅಂತಲೇ ಹೇಳ್ಬೋದು. ಆ ನಿಟ್ಟಿನಲ್ಲಿ twenty eight percent rate of taxes ಏನಿದೆ ಅದೆಲ್ಲವನ್ನು ಕೂಡ ಫೋರ್ಟಿ ಪರ್ಸೆಂಟ್ಗೆ ಇನ್ಕ್ರೀಸ್ ಆಗಿದೆ. ಬಹಳ ಮುಖ್ಯವಾಗಿ ಇಲ್ಲಿ tobacco, pan masala, premium vehicle ಅದು ಒಂದು ಭಾಗ ಆದರೆ, ಇನ್ನೊಂದು ಟೂ ವೀಲರ್ಸಲ್ಲಿ ತಾವು ಗಣನೆಗೆ ತಗೋಬೋದು. Three fifty C C and above vehicles ಏನಿದೆ ಅವೆಲ್ಲವನ್ನು ಕೂಡ ನಲವತ್ತು ಶೇಕಡದ ವ್ಯಾಪ್ತಿಗೆ ತರಲಾಗಿದೆ. ಇನ್ನೊಂದು ಸಾಫ್ಟ್ ಡ್ರಿಂಕ್ಸ್ಗಳೇನಿದೆ ಇವತ್ತು ಅದು ಕೂಡ ಒಂದು ಹಂತದಲ್ಲಿ ಆರೋಗ್ಯಕ್ಕೆ ಮಾರಕ ಅಂತಲೇ ಹೇಳ್ಬೋದು. ಕೋಕೋ ಕೋಲಾ ಆಗಿರಲಿ, ಪೆಪ್ಸಿ ಆಗಿರಲಿ, ಅನೇಕ ಕೂಲ್ ಡ್ರಿಂಕ್ಸ್ಗಳ ವಿಚಾರಗಳಲ್ಲಿ ಇದೆಲ್ಲವನ್ನು ಕೂಡ ಫೋರ್ಟಿ ಪರ್ಸೆಂಟ್ಗೆ ತಂದಿದ್ದಾರೆ. ಸೊ ಈ ಈ ಈ ಹಂತದಲ್ಲಿ ಈ ಒಂದು ಕ್ಯಾಲ್ಕುಲೇಷನ್ಸ್ ಏನಿದೆ ಸೆಂಟಿಮೆಂಟ್ಸನ್ನು ಕೂಡ ಒಳಗೊಂಡಿದೆ. ಪ್ರಧಾನಮಂತ್ರಿಗಳು ಒಂದು ಹಂತದಲ್ಲಿ ಹೇಳ್ತಾರೆ, ದೇಶವನ್ನು ನಾವು ನಮ್ಮ ಸ್ವಂತ ದೇಶದಲ್ಲಿ ಉತ್ಪಾದನೆಯಾದ ವಸ್ತುಗಳನ್ನು ನಾವೆಲ್ಲ ಖರೀದಿಸಬೇಕು ಅನ್ನುವಂಥ ವಿಚ ಯೋಚನೆ ಇರೋದ್ರಿಂದ ಆರೋಗ್ಯಕ್ಕೂ ಕೂಡ ಅವರು ಒಂದು ಹಂತದ ಇಂಪಾರ್ಟೆನ್ಸ್ ಕೊಟ್ಟಿರೋದ್ರಿಂದ ಈ ಒಂದು ಬೆಳವಣಿಗೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಇದೊಂದು ಬಹಳ welcome note ಅಂತಲೇ ನಾವೆಲ್ಲರೂ ಕೂಡ ಆರ್ಥಿಕ ವಲಯದಲ್ಲಿ ನಾವು ಅವರನ್ನು ಈ ಒಂದು ವಿಚಾರವನ್ನು ಸ್ವೀಕಾರ ಮಾಡಿದ್ದೀವಿ.
ಒಂದು ಅರ್ಥದಲ್ಲಿ ಹೇಳಬೇಕು ಅಂದರೆ ಇದು ಆರೋಗ್ಯಕ್ಕೂ ಮಾರಕ, ಜೇಬಿಗೂ ಮಾರಕ ಇನ್ನು ಮುಂದೆ.
<laughs> ಖಂಡಿತ ಆ ವಿಚಾರದಲ್ಲಿ ತಾವು ಗಮನಿಸಿರ್ಬೋದು, ಮದ್ಯದ ವಿಚಾರದಲ್ಲಾಗಲಿ ಅಥವಾ ಈ ಒಂದು ಸಿಗರೇಟ್ಸ್ ತಂಬಾಕುಗಳಲ್ಲಾಗಲಿ, that is one area where you will have to punish. ಯಾಕಂದರೆ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂದರೂ ಕೂಡ ಎಲ್ಲೋ ಒಂದು ಕಡೆ ನೀವು ಅದನ್ನು ತೆರಿಗೆ ಹಾಕೋದ್ರ ಮೂಲಕ, ಕಡಿವಾಣವನ್ನು ಮಾಡೋದ್ರ ಮೂಲಕ ಈ ಒಂದು ಕೆಲಸ ಮಾಡ್ಬೋದು ಅನ್ನುವಂಥ ಉದ್ದೇಶದಿಂದ forty percentage rate of tax ಏನಿದೆ reasonably higher rate. I think of course this is a welcome note again.
Sir, ಕೊನೆಯದಾಗಿ ಈ ಒಟ್ಟಾರೆಯಾಗಿರುವಂತಹ ಈ ಬದಲಾವಣೆಗಳು ಏನೆಲ್ಲ ಪರಿಣಾಮಗಳನ್ನು, ಜೊತೆಗೆ ನಾನು ಮುಖ್ಯವಾಗಿ ಮತ್ತೊಂದು ಕೇಳಬೇಕು, ಇದು ಏನಾದರೂ ಶೇರ್ ಮಾರ್ಕೆಟ್ಗಳ ಮೇಲೆ ತಮ್ಮ ವ್ಯಾಪ್ತಿಗೆ ಬರೋದಾದರೆ, ಶೇರ್ ಮಾರ್ಕೆಟ್ಗಳ ಮೇಲೆ ಇವತ್ತು ಬ ಸೋಮವಾರ ಆಗಿರೋದ್ರಿಂದ ಶೇರ್ ಮಾರ್ಕೆಟ್ ಎರಡು ದಿನ ರಜೆಯ ಬಳಿಕ ಓಪನ್ ಆಗ್ತಾ ಇದೆ, ನಿನ್ನೆ ಎಲ್ಲ ರಜೆ ಇತ್ತು, ಏನು ಬದಲಾವಣೆಗಳು ಶೇರ್ ಮಾರ್ಕೆಟ್ ಮೇಲೆ ಆಗ್ಬೋದು ಅಂತ?
ತಾವು ಗಮನಿಸಿರ್ಬೋದು, ಇಲ್ಲಿ ಇದು ಡಿಕ್ಲೇರ್ ಆಗಿರುವಂಥ ಆಗಿ ತುಂಬ ದಿನನೇ ಆಯಿತು. ಇದರ ಪರಿಣಾಮಗಳು already we have seen in on the market. ಯಾವ ಯಾವ ಸೆಕ್ಟರ್ಗಳಲ್ಲಿ ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸ್ ಆಗಲಿ ಅಥವಾ ಟಿ ವಿ ಅಥವಾ ಗೃಹ ಬಳಕೆಯ ವಸ್ತುಗಳಾಗಲಿ ಆಲ್ರೆಡಿ ಅದರಲ್ಲೆಲ್ಲ ನಾವು ನೋಡಿದ್ದೀವಿ ಎಲ್ಲ ಬೆಳವಣಿಗೆಗಳು. ಶೇರ್ ಮಾರ್ಕೆಟಲ್ಲೂ ಕೂಡ, ಷೇರು ಮಾರುಕಟ್ಟೆಯಲ್ಲೂ ಕೂಡ ಪಾಸಿಟಿವ್ ವೈಬ್ಸ್ ಆಲ್ರೆಡಿ ನಾವು ನೋಡಾಗಿದೆ. ಇವತ್ತು ಅದರ ಇಂಪ್ಲಿಮೆಂಟೇಷನ್ ದಿನ. ಷೇರು ಮಾರುಕಟ್ಟೆ ಹೇಗೆ ಅದರ ಪ ಅದನ್ನು ಸಿಂಪ್ಟಮ್ ತೋರಿಸುತ್ತೆ ಅಂದರೆ, ಆ ಡಿಕ್ಲೇರ್ ಆದಾಗಿನಿಂದನೇ ಅದರ ಸಿಂಪ್ಟಮ್ಸ್ ನಮಗೆ ಕಾಣಿಸಿಯಾಗಿದೆ. ಕೆಲವೊಂದು ಏರಿಯಾಗಳಲ್ಲಿ ಯಾವ ಯಾವ ಪ್ರಾಡಕ್ಟ್ಗಳಲ್ಲಿ ರೇಟ್ ಆಫ್ ಟ್ಯಾಕ್ಸ್ ಕಡಿಮೆ ಆಗ್ತಾದೆ ಅವೆಲ್ಲವೂ ಕೂಡ already they have shown the green colour. So ಹಾಗಾಗಿ ಬೆಳವಣಿಗೆಯಲ್ಲಿ ಇದರ ಪಿಕ್ಚರೈಸೇಷನ್ ಆಗೋಗಿದೆ. ಸೊ ಇವತ್ತು ಕೂಡ ಸಾಕಷ್ಟು ಅದರ್ ಫ್ಯಾಕ್ಟರ್ಸ್ಗಳು ಕೂಡ ಇದೆ. ಟ್ರಂಪ್ ಅವರ ನೀತಿಗಳಾಗಲಿ ಅಥವಾ ಬಿ ವೀಸಾಗಳ ನೀತಿಗಳಿಂದ ಮಿಕ್ಸ್ಡ್ ಒಪಿನಿಯನ್ ಆಗಿ ಬಂದಿರೋದ್ರಿಂದ ಇವತ್ತು ಕೂಡ ಇದಕ್ಕೆ ಈ ಪ್ರಾಡಕ್ಟ್ಸ್ಗಳ ಬೇಸ್ಡಲ್ಲಿ ಸೆಕ್ಟರ್ ವೈಸ್ ಅನಾಲಿಸಿಸ್ ಅಂತ ಹೇಳ್ತೀವಿ. ಕೆಲವೊಂದು ಸೆಕ್ಟರ್ಗಳಲ್ಲಿ ಇವತ್ತು ಕೂಡ ಹೆಚ್ಚಿನ ರೆಸ್ಪಾನ್ಸಸ್ಗಳು, ಪಾಸಿಟಿವ್ ಗ್ರೋತ್ಗಳು ಕೂಡ ಆಗ್ಲಿಕ್ಕಿದೆ ಅನ್ನುವಂಥದ್ದು ನಮ್ಮ ಎಕ್ಸ್ಪೆಕ್ಟೇಷನ್ಸ್.
ಕೊನೆಯದಾಗಿ ಏನು ಹೇಳ್ತೀರಾ ಸರ್, ಈಗ ದೇಶದ ಜನರಿಗೆ, ಸಾಮಾನ್ಯವಾದಂತಹ ಜನರಿಗೆ, ಈಗ ಟಿ ವಿ ನೋಡ್ತಾ ಇದ್ದಾರೆ ಅಥವಾ ಯಾವುದೋ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದಾರೆ ಅಂತ ಹೇಳುವಂಥವರಿಗೆ ತಮ್ಮ ಕಡೆಯಿಂದ ಏನು ಮೆಸೇಜ್ ಕೊಡ್ತೀರಾ ಈ ಸಂದರ್ಭದಲ್ಲಿ?
ನನಗೆ I am very much worried on unorganised sector. ಈ ಒಂದು ರೇಟ್ ಆಫ್ ಟ್ಯಾಕ್ಸ್ ಏನಿದೆ ಎರಡು ಸೆಕ್ಟರ್ಗಳಾಗಿ ನಾನು ವಿಭಾಜಿಸ್ತೀನಿ. ಒಂದು ಆರ್ಗನೈಸ್ ಸೆಕ್ಟರ್, ಇನ್ನೊಂದು ಅನ್ಆರ್ಗನೈಸ್ ಸೆಕ್ಟರ್. ಆರ್ಗನೈಸ್ ಸೆಕ್ಟರಲ್ಲಿ when there is a reduction in the G S T rate, ಆ ಆರ್ಗನೈಸೇಷನ್ಗಳು, ಸಂಸ್ಥೆಗಳೇನು ಮಾಡ್ತವೆ, ಅದರ ಬೆನಿಫಿಟನ್ನು ಕಸ್ಟಮರ್ಗೆ ಪಾಸ್ ಆನ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ನೂರು ರೂಪಾಯಿ ವಸ್ತುವಿಗೆ ಇಪ್ಪತ್ತೆಂಟು ರೂಪಾಯಿ ಇತ್ತು, ಅದು ನೂರ ಹದಿನೆಂಟು ಆಗಬೇಕಾಗಿತ್ತು. ಅಲ್ಲಿ ಈ ಆರ್ಗನೈಸ್ ಸೆಕ್ಟ್ರಲ್ಲಿ ಯಾವುದೇ ವಿಚಾರವಾದ ಕ್ಯಾಲ್ಕುಲೇಷನ್ಸ್ ಮಾಡಲ್ಲ. ಅವ್ರೇನು ಮಾಡ್ತಾರೆ, ರೇಟ್ ಆಫ್ ಟ್ಯಾಕ್ಸನ್ನು ಕಡಿಮೆ ಮಾಡಿ ನೂರು ರೂಪಾಯಿ ವಸ್ತುವನ್ನು ನೂರ ಹದಿನೆಂಟಕ್ಕೆ ಮಾತ್ರ ಮಾರ್ತಾರೆ. ಇಲ್ಲಿ ಅದರ ಸಂಪೂರ್ಣವಾದ ಬೆನಿಫಿಟ್ ಏನಿದೆ ಪ್ರಧಾನಮಂತ್ರಿಗಳು ಉದ್ದೇಶಿಸಿದ ಆ ಬೆನಿಫಿಟ್ ಜನರಿಗೆ ಪಾಸ್ ಆಗಬೇಕು ಅನ್ನೋದು ಪೂರ್ತಿಯಾಗಿ ವರ್ಗಾವಣೆ ಆಗುತ್ತೆ. When it comes to the unorganised sector, I am worried that ಈ ಒಂದು ವಸ್ತುಗಳ ಬೆಲೆ ಏನಿರುತ್ತೆ, ಟ್ಯಾಕ್ಸ್ ತೆರಿಗೆಗಳು ಏನಿರುತ್ತೆ, ತೆರಿಗೆಗಳನ್ನು ಕಡಿಮೆ ಆದಾಗ ಇವರು ವಸ್ತುಗಳನ್ನು ರೇಟನ್ನು ಜಾಸ್ತಿ ಮಾಡುವಂಥದ್ದು, ವರ್ತಕರು ರೇಟನ್ನು ಜಾಸ್ತಿ ಮಾಡಿದಾಗ ಮುಂಚೆ ನೂರ ಇಪ್ಪತ್ತೆಂಟಕ್ಕೆ ಸಿಗುವಂಥ ವಸ್ತು ಇವತ್ತು ನೂರು ಪ್ಲಸ್ ಹದಿನೆಂಟು ಆದಾಗ ಇವ್ರು ಏನು ಮಾಡ್ತಾರೆ, ನೂರ ಹತ್ತು ಪ್ಲಸ್ ಹದಿನೆಂಟು ಮಾಡುವಂಥ ಎಲ್ಲ ಸಾಧ್ಯತೆಗಳಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಕೆಲವೊಂದು ಇನ್ಫಾರ್ಮೇಷನ್, ಇನ್ಸ್ಟ್ರಕ್ಷನ್ಸ್ ಹಾಗೂ ವಾರ್ನಿಂಗ್ಗಳು ಕೂಡ ವಿತ್ತ ಸಚಿವಾಲಯದಿಂದ ಬಂದಿದೆ. ಯಾರೂ ಕೂಡ ಈ ಒಂದು ಬೆನಿಫಿಟನ್ನು, ಇದರ ಅನ್ಜಸ್ಟ್ ಎನ್ರಿಚ್ಮೆಂಟ್ ಅಂತೀವಿ ಕಾನೂನಿನಲ್ಲಿ, ತೆರಿಗೆ ಕಡಿಮೆಯಾದಾಗ ತನ್ನ ರೇಟನ್ನು ಜಾಸ್ತಿ ಮಾಡಿ ತೆರಿಗೆಯನ್ನು ಕಡಿಮೆ ಮಾಡಿ ಹಳೆಯ ರೇಟಿಗೆ ಮಾರುವಂಥ ವ್ಯವಸ್ಥೆಯನ್ನು ಅನ್ಜಸ್ಟ್ ಎನ್ರಿಚ್ಮೆಂಟ್ ಅನ್ನುವಂಥ ಒಂದು ಕಾನೂನಿನ ಪದದಿಂದ ಬಳಸ್ತಾರೆ. ಅದು ಆಗದೇ ಇರುವಂತೆ ನೋಡಿಕೊಳ್ಳಿ ಅಂತ ಒಂದು ಒಂದು ವಿಚಾರವನ್ನು, ಒಂದು ವಾರ್ನಿಂಗ್ನ ಈಗಾಗಲೇ ಪ್ರಧಾನಮಂತ್ರಿಗಳು ಅಥವಾ ತಮ್ಮ ವಿತ್ತ ಸಚಿವರ ಮೂಲಕ ಅದನ್ನು ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ತಿಳ್ಕೊಬೇಕಾಗಿರೋದಿಷ್ಟೇ, ಪ್ರತಿಯೊಬ್ಬರೂ ಕೂಡ ಈ ಮುನ್ನೂರ ಎಪ್ಪತ್ತು ವಸ್ತುಗಳು ಏನಿದೆ ಅದೆಲ್ಲವನ್ನು ಕಡಿಮೆಯಾದ ಅದರ ಲಾಭವನ್ನು ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಪಡಿಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ಒಂದು ಜಾಗೃತಿ ಮೂಡಬೇಕು, ಒಂದು ಅವೇರ್ನೆಸ್ ಮೂಡಬೇಕು ಅನ್ನುವಂಥದ್ದು ನಮ್ಮ ಕಳಕಳಿಯ ವಿನಂತಿ. ಸೊ ಎಲ್ಲೇ ಆದರೂ ಕೂಡ ವರ್ತಕರು ಈ ಅನ್ಜಸ್ಟ್ ಎನ್ರಿಚ್ಮೆಂಟ್ ಆಗೋದನ್ನು ತಡಿಬೇಕಾಗತ್ತೆ. ಅದನ್ನು ಆಗದೇ ಇರೋ ಥರ ನೋಡಿಕೊಳ್ಳುವಂಥದ್ದು ಎಲ್ಲರ ಕರ್ತವ್ಯ. ಸೊ ಅದು ಪ್ರತಿಯೊಬ್ಬ ನಾಗರಿಕನೂ ಕೂಡ ತನಗೇನದರ ಲಾಭ ಇದೆ ಅದನ್ನು ತಾನೇ ಪಡ್ಕೊಳ್ಬೇಕು, ಅದನ್ನು ಯಾರಿಗೂ ಕೂಡ ಉಳಿಸ್ಕೊಳ್ಳದಂತೆ ನೋಡಿಕೊಳ್ಳುವಂಥ ಜವಾಬ್ದಾರಿ ಪ್ರತಿಯೊಬ್ಬನದು ಅನ್ನೋದು ನಮ್ಮ ಆಶಯ.
Thank you so much sir, ನಮ್ಮ ಜೊತೆಗೆ ಸಾಕಷ್ಟು ಇನ್ಫಾರ್ಮೇಷನ್ಗಳನ್ನು ಹಂಚಿಕೊಂಡ್ರಿ. ಸದ್ಯ ಇದು ಸಿ ಎ ನಾಗರಾಜ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.